ಕ್ರೆಡಿಟ್ ತಗೋತಾ ಇದ್ದಾರ ರಾಜಶೇಖರ್ ಪಾಟೀಲ್ ಅವ್ರು. ದಯವಿಟ್ಟು ಆ ಕ್ರೆಡಿಟ್ ತಗೋಬಾರ್ದು. ಅದು ಕ್ರೆಡಿಟ್ ಏನದ ಗೋರೆಮಿ ಅವ್ರಿಗೆ ಕೊಡ್ಬೇಕು. ಯಾಕ ಅವ್ರಿಗೆ ಓಟ್ ಸಿಕ್ಕಿಂದು ಅದು ಏನದ ಅದು ಅನುಕಂಪ ಮತ್ತು ಅವ್ರದ್ದು ಒಳ್ಳೆ ಕೆಲಸ ಗೋರೆಮಿ ಅವ್ರದ್ದು ಅದು ಎಲ್ಲ ನೋಡಿ ನಮ್ ಲೀಡರ್ ಇರ್ತಕ್ಕಂಥ ಪಾರ್ಟಿ ಇದು ಅಂತ ಅಲ್ಲಿ ಕಾಂಗ್ರೆಸ್ಸಿಗೆ ಓಟ್ ಹಾಕ್ಯಾರ. SDPI party second number ಮ್ಯಾಗ ಹೆಂಗ್ ಬಂತು ಅಂತ ಭಾಳ ಮಂದಿ ಆಶ್ಚರ್ಯ ಪಡೆದಾರ. ನಾನು ಕೂಡ ಆಶ್ಚರ್ಯ ಮಾಡ್ದ. ನಾ ಹೋದೆವು, ಹೋಗಿ ನೋಡಿದೆವು, ಹೆಂಗ್ ಸರ್ ಇಲ್ಲಿ ಹೆಚ್ಚಿಗೆ ಓಟ್ ಸಿಕ್ಕು ಅವರಿಗೆ ಅಂತಂದೆವು. ಅವ್ರು ಅಲ್ಲಿ ಹೇಳೋದೇನು, SDPI ground level ಇಂದ ವರ್ಕ್ ಮಾಡ್ಕೋತ ಬಂದಾರ. ಮಸೂದ್ ಅಂಬೋರು ಎಲ್ಲ ಪ್ರತಿ ಯೂತ್ ಏನಿದೆ ಅವ್ರಿಗೆ ಸಪೋರ್ಟ್ದಾಗ ಅದ. ಮತ್ ಎರಡನೇ ಏನದ, ಅಲ್ಲಿ ಲೋಕಲಿ ಏನೇ ಸಮಸ್ಯೆ ಇರಲಿ ಅವ್ರ ಮನೆ ತನಕ ಹೋಗಿ ಅವ್ರಿಗೆ ಏನ್ ಸಹಾಯ ಮಾಡ್ಬೇಕು, ಏನ್ ಅವ್ರು ಕಷ್ಟ ಸುಖದಾಗ ಭಾಗವಹಿಸ್ಬೇಕು ಅದು ಮಾಡ್ತಕ್ಕಂಥ ಹೊಂಟಾರ ಅವರು. ಒಳ್ಳೆ ಕೆಲಸ ಮಾಡ್ರಿ, ನಾವು ಅಪ್ರಿಶಿಯೇಟ್ ಮಾಡ್ತೇವೆ. ನಿಮ್ದೇನ್ ಲೀಡ್ ಬಂದದ, ಅದು ಸೆಕೆಂಡ್ ಪ್ಲೇಸ್ ಬಂದ್ರಿ, ತುಂಬಾ ಖುಷಿ ಆಯ್ತು. 16 ವೋಟ್ಸ್ ಬಿದ್ದಾವ JDS ಅಂದ್ರ ನಮ್ ಕಾರ್ಯಕರ್ತರಿಗೆ ಕೇಳಿದೆವು, ಯಾಕೆ ಸರ್ ಹಿಂಗಾಯ್ತು ಅಂತ. ಅಲ್ಲಿ ಹೇಳೋದ್ ಒಂದೇ ವಿಷಯ, ನಿಮ್ಮ ಕುಮಾರಸ್ವಾಮಿ ಅವರು ಕೋಮುವಾದಿ ಪಾರ್ಟಿ ಜೊತೆ ಅಲೈನ್ಸ್ ಮಾಡ್ಕೊಂಡಿದಾರ ಸರ್, ಏನಂತ ಹೇಳ್ರಿ ನಿಮಗಂತ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ನಾನು ನಿಮ್ಮ ಸಲ್ಮಾನ್ ಅಲಿ ಎಂ ಹುಮ್ನಾಬಾದು. ನಿಮಗೆಲ್ಲರಿಗೆ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ನನ್ನ ಪ್ರೆಸ್ ಮೀಟ್ ಏನು ಮಾಡ್ತಾ ಇದ್ದೀನಿ. ಈ ಪ್ರೆಸ್ ಮೀಟ್ ಮಾಡೋದ ಮೇನ್ ಉದ್ದೇಶ ಏನಿದೆ ಅಂದ್ರೆ, ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ TMC ward ಸಂಖ್ಯೆ 4ನಲ್ಲಿ ಏನು ನಾವು ಬೈ ಎಲೆಕ್ಷನ್ ನೋಡಿದ್ದೀವಿ. ಆ್ಯಕ್ಚುಲಿ ಆ ಬೈ ಎಲೆಕ್ಷನ್ ಆಗಲೇಬಾರ್ದಿತ್ತು. ಯಾಕಂದ್ರೆ ಆ ಬೈ ಎಲೆಕ್ಷನ್ ಆಗಿದ್ದು ದಿವಂಗತ ಶ್ರೀ ನಮ್ಮ ಗೋರೆ ಮಿಯಾ ಅವರು ಅಲ್ಲಿ JDSಲಿಂದ ಕೌನ್ಸಿಲರ್ ಇದ್ದರು. ಅವ್ರೇನದ ಅವ್ರ ನಿಧನ ಆಗಿನ ಬಳಿಕ ಇದು ಬೈ ಎಲೆಕ್ಷನ್ ನಮಗೆ ನೋಡಕ್ಕೆ ಬಂತು. ಅದಕ್ಕಿಂತ ಹೆಚ್ಚ ಇವತ್ತ ಅವರು ಡ್ಯೂರಿಂಗ್ his life time ಅವ್ರು ಏನದ ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದರು. ಯಾವತ್ತವರು ನಮ್ಮ JDSಲಿಂದ ಕೌನ್ಸಿಲರ್ ಆಗಿ ಎಲೆಕ್ಟ್ ಆದರು. ಆಗಿನ ಬಳಿಕ ಏನದೇ ಕಾಂಗ್ರೆಸ್ ಸೇರ್ಪಡೆ ಆದರು. ಕಾಂಗ್ರೆಸ್ ಸೇರ್ಪಡೆ ಯಾಕಾದ್ರು ಅಂದ್ರೆ ಅವರು MLA ticket ಕೇಳಿದ್ರು, ಆಕಾಂಕ್ಷಿ ಆದರು. ಅಲ್ಲಿ ಅವರಿಗೆ ಟಿಕೆಟ್ ಕೊಡಲಿಲ್ಲ, ಅದಕ್ಕೆ ಕಾಂಗ್ರೆಸ್ ಜಾಯ್ನ್ ಆದರು. ಕಾಂಗ್ರೆಸ್ ಜಾಯ್ನ್ ಆಗಿ ಕಾಂಗ್ರೆಸ್ಸಲ್ಲಿ ಹಗಲು ರಾತ್ರಿ ಅವ್ರನ್ನು ಕೂಡ ಪ್ರಚಾರನ ಮಾಡಿ ಅವ್ರ ಬೆಂಬಲಿಗರ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಆಲ್ ಸಪೋರ್ಟ್ ಮಾಡಿ ಅಲ್ಲಿ ಏನದ ಅವ್ರು ಹೆಚ್ಚಿನ ಹೆಚ್ಚು ಏನು ಮತ ಏನು ಪಡೋದಿತ್ತು ಅವರೆಲ್ಲ ಏನದ ಸಪೋರ್ಟ್ ಮಾಡಿ ಹೆಚ್ಚಿಗೆ ಲೀಡನ್ನು ರಾಜಶೇಖರ್ ಪಾಟೀಲ್ ಅವ್ರಿಗೆ ಮಾಡಿಕೊಟ್ರು. ಬಾಣಿದ ಬಡಿದ ಎಲೆಕ್ಷನ್ ರಿಸಲ್ಟ್ ಆಗಿಂದ ಒಂದು ವಿತಿನ್ 2 or 3 months ಅವರು ಏನದ ಡೆತ್ ಆಯಿತು. ಆಗಿನ ಬಳಿಕ ಇದು ಏನು ಬೈ ಎಲೆಕ್ಷನ್ ಬಂತು. ಆ್ಯಕ್ಚುಲಿ ಕಾಂಗ್ರೆಸ್ ಅವರು ಬೈ ಎಲೆಕ್ಷನ್ ಮಾಡಲೇಬಾರ್ದಿತ್ತು. ಅವ್ರು ಆಲ್ ಪಾರ್ಟಿ ಮೆಂಬರ್ಸು ಮೀಟಿಂಗ್ ಕರೆದಿ ಏನದ ಎನಾಮಿಯಸ್ಲಿ ಅವ್ರ ಫ್ಯಾಮಿಲಿ ಮೆಂಬರ್ಸಿಗೆ ಎಲೆಕ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕಿತ್ತು.
ಯಾಕ ಗೋರೆಮಿಯಾ ಅವ್ರ ಬಿ ನೇಮ್ ಫೇಮ್ ಸರಿಯಾಗಿದೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅವ್ರು ಎಲ್ಲ ಸರಿಯಾಗಿದೆ ಸಮಾಜದಲ್ಲಿ, ಅವ್ರು ಏನದ ಎನಮಸ್ಲಿ ಮಾಡಬೇಕಿತ್ತು. ಬಟ್ ಅದೂ ಮಾಡಿಲ್ಲ. ಎರಡನೇ ಅವ್ರ ಫ್ಯಾಮಿಲಿ ಮೆಂಬರ್ಸಿಗೆ ಟಿಕೆಟ್ ಕೊಡಬೇಕಿತ್ತು, ಅದನ್ನು ಕೂಡ ಮಾಡಿಲ್ಲ. ಮತ್ತು ಎರಡನೇ ಏನದ, ಸೊಸೈಟಿಯಲ್ಲಿ ರೂಮರ್ಸ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ನಾವು ಅವ್ರ ಫ್ಯಾಮಿಲಿ ಮೆಂಬರ್ಸಿಗೆ ಕೇಳಿದ್ವಿ, ಅವ್ರಿಗೆ ಟಿಕೆಟ್ ಕೊಡ್ಲಕ್ಕೆ ಟ್ರೈ ಮಾಡಿದ್ವಿ, ತಗೊಳ್ಳಿಲ್ಲ. ಏನಿದು ಎಲ್ಲ ಮಾತು ಸುಳ್ಳು. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇವತ್ತು ನನಗೆ ಕಾಂಟ್ಯಾಕ್ಟಲ್ಲಿ ಇದ್ದರೆ ಅವ್ರು ಹೇಳಿದರು, ಇಲ್ಲ ನಮಗೆ ಹಿಂಗೇನು ಬಂದಿಲ್ಲ, ಕೇಳಿಲ್ಲ ಅಂತ. ಇವತ್ತ ಇನ್ನೊಂದು ಕಡೆ ಏನು ರಿಸಲ್ಟ್ ಬಂದಿದೆ 30 December 2023, ಆ ಬೈ ಎಲೆಕ್ಷನ್ ರಿಸಲ್ಟ್ ನಾನು ಫುಲ್ಲಿ welcome ಮಾಡ್ತೀನಿ. I am very happy with it. But ಏನು <coughs> ಅಲ್ಲಿ ಏನು ಸ್ಕೋರ್ ತೊಗೊಂಡಿದ್ದಾರೆ ಕಾಂಗ್ರೆಸ್ 425 ಮತ್ತು JDS 16. JDS ಭದ್ರಕೋಟೆ ಅದು ವಾರ್ಡ್ ನಂಬರ್ 4ರಲ್ಲಿ 40 years, since from 40 years the JDS candidate continuously winning there. ಇವತ್ತು ಯಾಕಂತ ಪರಿಸ್ಥಿತಿ ಬಂದಿದೆ, 16 ಮಾರ್ಕ್ಸ್ ಇದು 16 ಓಟ್ ತೊಗೊಂಡ್ರಂತ? ಯಾಕಂದ್ರು ಇದು ಎಲ್ಲ ತಪ್ಪು ಕೇವಲ ಕುಮಾರಸ್ವಾಮಿ ಅವ್ರದ್ದು. ನಾನು JDS youth ಅಧ್ಯಕ್ಷ ಆಗಿ ಕೆಲಸ ಮಾಡೀನಿ, ಹುಮ್ನಾಬಾದ್ ಮತ್ತು ಚುಡುಗುಪ್ಪ ಏನದ ಇನ್ಚಾರ್ಜ್ ಆಗಿ ಕೆಲಸ ಮಾಡೀನಿ MLA ಎಲೆಕ್ಷನ್ದಾಗ. ಮತ್ತು ಏನದ ಎರಡನೇ ನಾನು ರಿಸೈನ್ ಕೂಡ ಕೊಡ್ಲಕ್ಕೆ ಪ್ರಯತ್ನ ಮಾಡೀನಿ, ಇನ್ನೂವರೆಗೆ ನಂದು ರಿಸೈನ್ ಅಕ್ಸೆಪ್ಟ್ ಮಾಡಿಲ್ಲ, ಅದು ಅಕ್ಸೆಪ್ಟ್ ಮಾಡಿಲ್ಲ. ಇನ್ನೂ ನಾನು ಏನದ ಅಧಿಕಾರದಲ್ಲಿ ಇದ್ದೀನಿ ಅಂತ ಇದು ಪ್ರೆಸ್ ಮೀಟ್ ಮಾಡೋದು. ಮತ್ತು ಇವತ್ತ ಅಂಥ ಭದ್ರಕೋಟೆಯಲ್ಲಿ 16 ವೋಟ್ಸ್ ಬಿದ್ದಾವ JDSಗೆ ಅಂದ್ರೆ ಅದು ಯಾಕೆ ಬಿದ್ದವಪ್ಪ ಅಂತ ನಾನು ತನಿಖೆ ಮಾಡ್ದೆ. ನಮ್ಮ ಕಾರ್ಯಕರ್ತರಿಗೆ ಕೇಳಿದೆವು, ಯಾಕೆ ಸರ್ ಹಿಂಗಾಯ್ತು ಅಂತ. ಅಲ್ಲಿ ಹೇಳೋದು ಒಂದೇ ವಿಷಯ, ನಿಮ್ಮ ಕುಮಾರಸ್ವಾಮಿಯವರು ಕೋಮುವಾದಿ ಪಾರ್ಟಿ ಜೊತೆ ಅಲೈನ್ಸ್ ಮಾಡ್ಕೊಂಡಿದ್ದಾರೆ ಸರ್, ಏನಂತ ಹೇಳ್ಯಾರ ನಿಮಗಂತ. ನಮಗೆ ಭಾಳ ದುಃಖ ಆಯಿತು. ಅದು ಭದ್ರಕೋಟೆ since from 40 years continuously ಗೆದ್ದದ್ದು. But ಇಂಥ ಇವತ್ತು ದಿನ ನಮಗೆ ನೋಡಕ್ಕೆ ಬಂತು. ಅಲ್ಲಿ JDS ಕೇವಲ 16 ವೋಟ್ಸು. ಮಾಜಿ ಮಂತ್ರಿಗಳು, ಮಾಜಿ ಶಾಸಕರು ರಾಜಶೇಖರ್ ಪಾಟೀಲ್ ಅವರು ಹೇಳಿದ್ರು, ನಿನ್ನೆ ಸ್ಟೇಟ್ಮೆಂಟ್ ಕೇಳಿದೆನ ಅಂತ ಅದು JDS ಗಡ ಇತ್ತು 40 ವರ್ಷ, ಅಲ್ಲಿ 16 ವೋಟ್ಸ್ ಪಡೆದು ಪುರಸಭೆ ಮಾಜಿ ಅಧ್ಯಕ್ಷರು ನಿಂತರು, ಅವರಿಗೆ 16 ವೋಟ್ ಬಿದ್ದವ ಅಂತಂದರು. ಕರೆಕ್ಟು, ಅದು ಏನ ಕ್ಯಾಂಡಿಡೇಟ್ ತಪ್ಪಿಲ್ಲ, ಇಲ್ಲಿಂದ ಮತ್ತು ಲೋಕಲ್ ಲೀಡರ್ಸ್ ತಪ್ಪಿಲ್ಲ, ಅದು ಏನದ ನಮ್ಮ ರಾಜ್ಯ ಅಧ್ಯಕ್ಷ ಅವ್ರದ್ದು ತಪ್ಪು. ಮತ್ತು ಇಲ್ಲಿ ಇನ್ನೊಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ, ಕಾಂಗ್ರೆಸ್ ಅವರು ಇವತ್ತೇನು 425 ವೋಟ್ಸ್ ಪಡೆದಾರ, ಅದು ಕೇವಲ ಅವ್ರದ್ದು ಓಟ್ ಇಲ್ಲ, ಇದು ಏನು JDS vote ಅವ ಅಲ್ಲಿ ಮೈಗ್ರೇಟ್ ಆಗ್ಯಾವ, ಅವ್ರದ್ದು ಓಟ್ ಇಲ್ಲದು. ಅವರು ಏನು ಕ್ರೆಡಿಟ್ ತಗೋತಾ ಇದ್ದಾರ ರಾಜಶೇಖರ್ ಪಾಟೀಲ್ ಅವ್ರು, ದಯವಿಟ್ಟು ಆ ಕ್ರೆಡಿಟ್ ತಗೋಬಾರ್ದು. ಅದು ಕ್ರೆಡಿಟ್ ಏನದ ಗೋರೆಮಿ ಅವ್ರಿಗೆ ಕೊಡಬೇಕು. ಯಾಕ ಅವ್ರಿಗೆ ಓಟ್ ಸಿಕ್ಕಿಂದು ಅದು ಏನದ ಅದು ಅನುಕಂಪ ಮತ್ತು ಅವ್ರದ್ದು ಒಳ್ಳೆ ಕೆಲಸ ಗೋರೆಮಿಯಾ ಅವ್ರದ್ದು ಅದು ಎಲ್ಲ ನೋಡಿ ನಮ್ಮ ಲೀಡರ್ ಇರ್ತಕ್ಕಂಥ ಪಾರ್ಟಿ ಇದು ಅಂತ ಅಲ್ಲಿ ಕಾಂಗ್ರೆಸ್ಸಿಗೆ ಓಟ್ ಹಾಕ್ಯಾರ. JDS ಇಂದ ಓಟ್ ಅಲ್ಲಿ ಮೈಗ್ರೇಟ್ ಆಗ್ಯಾವಂತೆ 16 ಓಟ್ ಬಿದ್ದಿಂದು. ಎರಡು ರೀಸನ್, ಮೈಗ್ರೇಷನ್ ಒಂದ, ಮತ್ತೇನದ ಕೋಮುವಾದಿ ಪಾರ್ಟಿ ಜೊತೆ ಅಲೈನ್ಸ್ ಆಗ್ಯದಂತ. ಇವು ಎರಡೇ ವಿಷಯ ಕಡೆಯಿಂದ ಈಗ JDS ಏನದ 16 ವೋಟ್ಸ್ ಪಡೆದಿದೆ ಅಲ್ಲಿ. ಮತ್ತೇನಾದರೂ ಕ್ವಶನ್ ಸರ್? ಅಲ್ಲಿ ಹೇಳ್ತೀನಿ ಕೇಳ್ರಿ, ಇಲಿಯಾಸ್ ಅವರು ಅವ್ರನ್ನೂ ಕೂಡ ಒಳ್ಳೆ ಮನುಷ್ಯ, ನಮಗೆ ಅವರ ಪರ್ಸನಲ್ ಮೀಟು ಪರ್ಸನಲ್ ಫ್ರೆಂಡ್ಶಿಪ್ ಇದೆ. ಬಟ್ ಇಲಿಯಾಸ್ ಅವರು ಕಂಟಿನ್ಯೂ ಮೂರು ಟರ್ಮ್ಲಿಂದ ಅವ್ರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಎಲೆಕ್ಷನ್. ಈ ಸಲ ಏನದ ಅವ್ರಿನ್ನೂ ಒಂದು ಅವಕಾಶ ಕೊಡ್ರೇನೋ ಅಂತ ಅಲ್ಲಿ ನೋಡ್ಯಾರ. ಏನು ಕಾಂಗ್ರೆಸ್ಸಿಗೆ ಮತ್ತು ಅವ್ರಿಗೆ ಏನು ಸಂಬಂಧ ಇಲ್ಲ ಹೆಚ್ಚಿಗೆ, ಅವ್ರ ನಡ್ಬರ್ಕೇನ ಹೆಚ್ಚಿಗೆ ತಕರಾರಾಗಿಲ್ಲ, ಅವ್ರೇನ ಹೆಚ್ಚಿಗೆ ಕನ್ವಿನ್ಸಿಂಗ್ದಲ್ಲಿ ಏನು ಇದು ಆಗಿಲ್ಲ. ಬಟ್ ಅದು ಹೆಂಗೆ ಕಾಂಗ್ರೆಸ್ಸಿಗೆ ಅನುಕಂಪ ಓಟ್ ಬಿದ್ದವ ಅದೇ ರೀತಿ ಏನದ 3 ಸಲ ಸೋತಾರಂತ ಅದು ಅವ್ರಿಗೆ ಇಮೋಷ್ನಲಿ ಅಟ್ಯಾಚ್ಮೆಂಟ್ಲಿಂದ ಅವ್ರಿಗೆ ಥರ್ಡ್ ಪ್ಲೇಸ್ ಬಂದದ ಸರ್. ಅದು ಏನೋ ಮತ್ತು ಇನ್ನೂ ಒಂದು ಅದು SDPI party second number ಮ್ಯಾಗ ಹೆಂಗೆ ಬಂತು ಅಂತ ಭಾಳ ಮಂದಿ ಆಶ್ಚರ್ಯ ಪಡೆದಾರ. ನಾನು ಕೂಡ ಆಶ್ಚರ್ಯ ಮಾಡ್ದೆ. ನಾವು ಹೋದೆವು, ಹೋಗಿ ನೋಡಿದೆವು ಹೆಂಗೆ ಸರ್ ಇಲ್ಲಿ ಹೆಚ್ಚಿಗೆ ಓಟ್ ಸಿಕ್ಕು ಅವರಿಗೆ ಅಂತಂದೆವು. ಅವ್ರು ಅಲ್ಲಿ ಹೇಳೋದೇನು SDPI ground ಲೆವೆಲ್ಲಿಂದ ವರ್ಕ್ ಮಾಡ್ಕೋತಾ ಬಂದಾರ. ಮಸೂದ್ ಅಂಬೋರು ಎಲ್ಲ ಪ್ರತಿ ಯೂತ್ ಏನು ಇದೆ ಅವ್ರಿಗೆ ಸಪೋರ್ಟ್ದಾಗ ಅದ. ಮತ್ತು ಎರಡನೇ ಏನದ ಅಲ್ಲಿ ಲೋಕಲಿ ಏನೇ ಸಮಸ್ಯೆ ಇರಲಿ ಅವ್ರ ಮನೆ ತನಕ ಹೋಗಿ ಅವ್ರಿಗೆ ಏನು ಸಹಾಯ ಮಾಡ್ಬೇಕು, ಏನು ಅವರು ಕಷ್ಟ ಸುಖದಾಗ ಭಾಗವಹಿಸ್ಬೇಕು ಅದು ಮಾಡ್ತಕ್ಕಂಥ ಹೊಂಟಾರ ಅವರು. ಒಳ್ಳೆ ಕೆಲಸ ಮಾಡ್ರಿ, ನಾವು ಅಪ್ರಿಷಿಯೇಟ್ ಮಾಡ್ತೇವೆ. ನಿಮ್ದೇನು ಲೀಡ್ ಬಂದದ ಅದು ಸೆಕೆಂಡ್ ಪ್ಲೇಸ್ ಬಂದ್ರಿ, ತುಂಬ ಖುಷಿ ಆಯಿತು. ನಮ್ಮ JDS 4th number ಮ್ಯಾಗ ಹೋದ್ರು ನಮಗೆ ಓಟು ದುಃಖ ಇದ್ರು ನೀವು ಸೆಕೆಂಡ್ ಬಂದ್ರಿ ಅಂತ ನಮಗೆ ತುಂಬ ಖುಷಿ. ಕಾಂಗ್ರೆಸ್ದವರು ಏನೇ ಹೇಳಲಿ ಸರ್, ಲಾಸ್ಟ್ ಟರ್ಮ್ನಲ್ಲಿ ಕಾಂಗ್ರೆಸ್ ಥರ್ಡ್ ಪ್ಲೇಸ್ ಇತ್ತ ಇಲ್ಲ ಅದು ಮೊದಲು ತನಿಖೆ ಮಾಡಿಸ್ಕೊರಿ. ಅಲ್ಲಿ ಕಂಟಿನ್ಯೂ ಅದು ಭದ್ರಕೋಟೆ ಹೇಳ್ದಲ್ಲ ನಮಗೆ ಫಸ್ಟಿಗೆ, ಏನು JDS ಭದ್ರಕೋಟೆ ಅದು ನಮ್ಮ ಸ್ವತಃ ತಪ್ಪಲಿಂದ ಈಗ JDS ಅದು ಏನು ಕಾಂಗ್ರೆಸ್ ಏನದ ಅಲ್ಲಿ ಅಧಿಕಾರದಾಗ ಬಂದು. ಡೈರೆಕ್ಟ್ ಕುಮಾರಸ್ವಾಮಿ. ಯಾಕೆಂದ್ರೆ ಕೋಮುವಾದಿ ಪಾರ್ಟಿ ಜೊತೆ ಅವ್ರು ಏನು ಅಲೈನ್ಸ್ ಮಾಡ್ಯಾರ ಅದು ಒಂದೇ ತಪ್ಪಿಗೆ ಇವತ್ತು ಏನದ ಅದು ಭದ್ರಕೋಟೆ ನಾವು ಕಳ್ಕೊಂಡಿದ್ದೀವಿ 100%. ಮುಂದೆ ಬರ್ತಕ್ಕಂಥ MP ಎಲೆಕ್ಷನ್ದಾಗ ಏನು ಕ್ಯಾಂಡಿಡೇಟ್ ಹಿಡಿದ್ರು ಭೀ ಇದೇ ಏನು 16 ಓಟ್ ಅವ, 3-4 ಓಟ್ ಬೀಳ್ತಾವ ನೋಡ್ರಿ ಅವ್ರ ಫ್ಯಾಮಿಲಿ ಮೆಂಬರ್ಸಿಗೆ ಯಾರು JDS contest ಮಾಡ್ತಾರೆ. ನಮ್ಮ JDS candidate ಇಡ್ಸೋ ಮುಂಚೆ ಒಂದು ಪಾರ್ಟಿ ಮೀಟಿಂಗ್ ಕರೆದ್ರು, ಸುಭಾಷ್ ಗಂಗಾ ಅವ್ರು ಬಂದಿದ್ರು, ಮತ್ತೇನದ ನಮ್ಮ ತಾಲೂಕಾ ಅಧ್ಯಕ್ಷ ಗೌತಮ್ ಸಾಗರ್ ಅವ್ರು ಬಂದಿದ್ದರು. ಮತ್ತು ಹಿಂಗೆ ಎಲ್ಲ ಪಾರ್ಟಿದು ಏನು ಕ್ಯಾಡರ್ಸ್ ಇದೆ, ಎಲ್ಲ ಏನು ಲೀಡರ್ಸ್ ಇದೆ ಲೋಕಲ್ ಮತ್ತು ಕೋರ್ ಕಮಿಟಿ ಮೆಂಬರ್ಸು, ಅವ್ರು ಎಲ್ಲ ಏನದ ಒಂದು ಸಲ ಕನ್ಸಲ್ಟ್ ಮಾಡಿ, ಮತ್ತು ಅವರೆಲ್ಲ ಕನ್ಸಲ್ಟ್ ಮಾಡಿ ಅವ್ರ ಅನುಮತಿ ತೊಗೊಂಡೇ ಏನದ ಈಗ ಗೊತ್ತೇನು ಕ್ಯಾಂಡಿಡೇಟ್ ಇಡ್ಸಿದ್ರು. ಕರೆಕ್ಟು, ನಾವೆಲ್ಲ ಒಪ್ಪಿದ್ದೀವಿ ಅದಕ್ಕೆ. ಬಟ್ ಏನು ಇದು ಜನ ತೀರ್ಪು ಕೊಟ್ಟಿದ್ದಾರೆ, जनता ही जनार्दन है, ये बात को साबित जनता आज करी है और जो है अनुकंप का वोट दिए है, तो वो अनुकंप का वोट को ये जो कांग्रेस वो मानना चाहिए और वो बोलना चाहिए कि हमको अनुकंप का भी वोट मिला, हमारे लीडर का वोट मिला बोल के वो जो बोल रहे हैं वो उनका गलत है. ಇವತ್ತಿಂದ ಏನು ಬೈ ಎಲೆಕ್ಷನ್ ಅದ, ಅದು ಬೆಸ್ಟ್ ಎಕ್ಸಾಂಪಲ್ ಅದ ನೋಡಿ ಸರ್ ನಿಮ್ಮ ಮಾತಿಗೆ.
ಅಂದರೆ ಟೋಟಲಿ ಆಗಿ JDS ತನ್ನ ಅಸ್ತಿತ್ವವನ್ನೇ ಕಳ್ಕೊತಾ ಇದೆ ಅಂತೀರಾ?
ಇದೇ ನುಡಿ ಇತ್ತಂದ್ರೆ 100%.
ಹಾಗಾದ್ರೆ
Alliance, first of all alliance cancel ಮಾಡಬೇಕು, ಜನ ಮುಂಚೆ ಬಂದು ಕ್ಷಮೆ ಕೇಳಬೇಕು. ಬರ್ತಕ್ಕಂಥ ಎಲೆಕ್ಷನಲ್ಲಿ ನಾವೆಲ್ಲ ಸೇರಿ ಪಾರ್ಟಿಗೆ ಸಂಘಟನೆ ಮಾಡಬೇಕು. ಇದೇ ಪಾರ್ಟಿ ಇತ್ತು, ಇದೇ ಪಾರ್ಟಿ ಅಥವಾ ಬೇರೆ ಏನಾದರೂ ಒಂದು ಮಾಡ್ತೀವಿ, ಜನ ಸೇವೆಯಲ್ಲಿ ಇರ್ತೀವಿ 100%. ಗೋರೆಮಿಯಾ ಅವ್ರ ಫೋಟೋ ಹಾಕಿದ್ದೀವಿ, ಅವ್ರು ನಮ್ಮ ಪಾರ್ಟಿಲಿಂದ ಎಲೆಕ್ಟ್ ಆಗಿನವರು, ಅವ್ರ ಫೋಟೋ ಹಾಕೋದು ಫುಲ್ ಅಧಿಕಾರ ಇತ್ತು ನಮ್ಮ ಪಾರ್ಟಿಗೆ. ಅದಕ್ಕೆ JDS party ಗೋರೆಮಿಯಾ ಅವ್ರ ಫೋಟೋ ಹಾಕ್ತು. ಬಟ್ ಮನ್ಸ್ದಾಗಿನ ಫೋಟೋ ಏನು ಮಾಡ್ತೀರಿ ಸರ್? ಜನರ ಮನ್ಸಿನಲ್ಲಿ ಗೋರೆಮಿಯಾ ಫೋಟೋ ಇತ್ತು ಕಾಂಗ್ರೆಸ್ ಜೊತೆ. ಅಸೆಂಬ್ಲಿ ಎಲೆಕ್ಷನ್ದಾಗ ಮನೆ ಮನೆಗೆ ಹೋಗಿದ್ದರು ಗೋರೆಮಿಯಾ, ಅದಕ್ಕೇನದ ಅನುಕಂಪ ವೋಟ್ ಸಿಕ್ಕಿದೆ.
ಕಾಂಗ್ರೆಸ್ಗೆ ಸಿಕ್ಕಿದೆ.
ಓಕೆ.
ಎಲ್ಲೋ ಒಂದ್ ಕಡೆ JDS ವಾಲಿಲ್ವಾ? ಬ್ಯಾಲೆಟ್ ಪೇಪರ್ ಮೇಲೆ ಹಾಕಿದ್ರು ಕೂಡ.
ಬ್ಯಾಲೆಟ್ ಪೇಪರ್ ನಾವು ಪಬ್ಲಿಷ್ ಮಾಡಿಲ್ಲ. ಹೆಚ್ಚಿಗನ್ನ ಹೆಚ್ಚು ಏನದ ವೋಟ್ ಡಿವೈಡ್ ಮಾಡ್ಬೇಕಂತ ಹೋಗಿಲ್ಲ. ಎಲ್ಲ ಜನ ಏನು ತೀರ್ಪು ಕೊಟ್ಟಿದೆ ನಾವು ಅದಕ್ಕೆ welcome ಮಾಡ್ತೀವಿ. ಮುಂದೆ ಏನದ ಸಂಘಟನೆ ಸ್ಟ್ರಾಂಗ್ ಮಾಡ್ತೀವಿ, ಪಾರ್ಟಿ ಸ್ಟ್ರಾಂಗ್ ಮಾಡಬೇಕು. ಮತ್ತು ಎರಡನೇ ಏನದ ಯಾವುದೇ ಮಾತಿರಲಿ ಪಾರ್ಟಿಗೆ ರಿಲೇಟೆಡ್, ಅದಕ್ಕೆ ನಾವು ಸ್ಟ್ಯಾಂಡ್ ಇದ್ದೇವೆ.
ನೀವೇನು ಕುಮಾರಸ್ವಾಮಿ ಬಣನ ಅಥವಾ ಇಬ್ರಾಹಿಂ ಸರ್ ಬಣನ?
Secular.
Secularism. Thank you.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.
TVS ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.